ನೀವು ಕಮೆಂಟ್ ಮಾಡಿದ್ರಿ ಅಂತ ನಾನು ಇಡೀ ಯಾಟ್ ಬುಕ್ ಮಾಡಿರೋ ಸ್ನೇಹಿತರೆ. ಬಿದ್ದೆ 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 ಬಿದ್ದೆ. ನಮಸ್ಕಾರ ಸ್ನೇಹಿತರೆ, welcome back to the new vlog. ತಮ್ನೇಲಲ್ಲಿ ಟೈಟಲಲ್ಲಿ ನೀವು ಆಲ್ರೆಡಿ ನೋಡಿರ್ತೀರಾ, ನಾವು ಸ್ಪೆಷಲ್ ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ಹೌದು, ಏನು ಸ್ಪೆಷಲ್ ಪ್ಲೇಸು? ಯಾಟ್ಗೆ ಹೋಗ್ತಾ ಇದ್ದೇವೆ. First time ever I guess ಕರ್ನಾಟಕದಲ್ಲಿ ಯಾರು ಇದ್ರ ಟೂರ್ ಕೊಟ್ಟಿಲ್ಲ. ನಿಮಗೋಸ್ಕರ ನಿಮಗೆ ತೋರಿಸ್ಬೇಕು ಅಂತ ಕಂಪ್ಲೀಟ್ ಯಾಟ್ ಬುಕ್ ಮಾಡಿ ಒಳಗೆ ಹೇಗಿರುತ್ತೆ, ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ ಎಲ್ಲ ತೋರಿಸ್ತೇವೆ. ಟೈಮ್ ವೇಸ್ಟ್ ಮಾಡೋದು ಬೇಡ, ರೆಡಿಯಾಗಿ ಆಯಿತು, ಬೇಗ ಹೋಗೋಣ. Sit back, relax and enjoy. ನಾವು ಬಂದಿದ್ದೇವೆ ಯಾಟ್ ಹತ್ರ. ನನಗೆ ಸ್ವಲ್ಪ ಎನರ್ಜಿ ಡ್ರೈನ್ ಫೀಲ್ ಆಗ್ತಿತ್ತು, ಅದಕ್ಕೆ ಕಾಫಿ ಆರ್ಡರ್ ಮಾಡಿದ್ದೇನೆ, ಬ್ಲ್ಯಾಕ್ ಕಾಫಿ. ಬ್ಲ್ಯಾಕ್ ಕಾಫಿ ಕುಡಿದು ಹೋಗೋಣ. ಆಲ್ರೆಡಿ ಲೇಟ್ ಆಯಿತು, ಕಾಫಿ ಸಿಕ್ಕಿದೆ, ಬೇಗ ಬೇಗ ಹೋಗುವ. ಇನ್ನು ಡೈರೆಕ್ಟ್ ಎಂಟರ್ ಆಗಿ ಟೂರ್ ಸ್ಟಾರ್ಟ್ ಆಗುತ್ತೆ. ಬನ್ನಿ. ಸೊ ಸ್ನೇಹಿತರೆ, ಫೈನಲಿ ನಾವು ಯಾಟಲ್ಲಿ ಬಂದಿದ್ದೇವೆ. ಟೂರ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಈ ಸತಿ ನಾನು ಎಕ್ಸ್ಪ್ಲೇನು ಮಾಡ್ತೀನಿ, ಪ್ಲಸ್ ಸೀನು ತೋರಿಸ್ತೀವಿ, ದಯವಿಟ್ಟು ಬೈಬೇಡಿ, ಓಕೆನಾ? ಸ್ನೇಹಿತರೆ, ಇನ್ನೊಂದು ವಿಷಯ, ರಿಜೋಯ್ ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ. ನಾವು ಅರ್ಜೆಂಟ್ ಅರ್ಜೆಂಟ್ ಮಾಡುವಾಗ ಹಾಗೆ ಮಾಡಿರೋದು, ಈಗ ನಿಮ್ಮ ಹತ್ರ ಫೀಡ್ಬ್ಯಾಕ್ ತಗೊಂಡು ಇನ್ನು ಮುಂದೆ ಹಾಗೆ ಮಾಡ್ತೀವಿ, ಓಕೆನಾ? ನಿಮ್ ಸಪೋರ್ಟ್ ಯಾವಾಗ್ಲೂ ಇರಬೇಕು. ಸೊ ಸ್ನೇಹಿತರೆ, ಎಂಟರ್ ಆದ ಕೂಡಲೇ ಇಲ್ಲಿ ಒಂದು ಡೆಕ್ ಸ್ಪೇಸ್ ತರ ಇದೆ, ಸ್ವಲ್ಪ ವುಡ್ಡಿಂದ ಮಾಡಿದ್ದಾರೆ. ಅಂಡ್ ಒಂದು ವಿಷಯ ಏನು ಅಂದ್ರೆ, ನೀವು ಎಂಟರ್ ಆದ ಕೂಡಲೇ ಇಲ್ಲಿ ಶೂ ಅನ್ನು ಇಡಬೇಕು, ಯಾಕಂದ್ರೆ ಡರ್ಟಿ ಆಗತ್ತೆ ಅಂತ. ಸೊ ನಾವು ಶೂ ಅನ್ನ ಅಲ್ಲಿಟ್ಟಿದ್ದೇವೆ. ಅಲ್ಲಿ ಗೆಸ್ಟ್ ಇದ್ದಾರೆ ನೋಡಿ. ನಮಸ್ಕಾರ ಸ್ನೇಹಿತರೆ. ಸೊ ಬಂದು ಶೂ ಎಲ್ಲ ಇಟ್ಟು, this is the space. Rejoice ನಿಮ್ಗೆ ಸ್ಪೇಸ್ ತೋರಿಸ್ತಾರೆ ಇದು ಹೇಗಿದೆ ಅಂತ. ಅದಾದ್ಮೇಲೆ ನಾವು ಒಳಗಡೆ ಅಲ್ಲ, ಫಸ್ಟ್ ಹೊರಗಡೆ ನೋಡೋಣ, ಮತ್ತೆ ಒಳಗಡೆ ಹೋಗೋಣ. ಸೊ ಸ್ನೇಹಿತರೆ, ಫಸ್ಟ್ ನಾನು ನಿಮ್ಗೆ ಹೊರಗಡೆ ತೋರಿಸ್ತೇನೆ, ಅದಾದ್ಮೇಲೆ ಒಳಗಡೆ ತೋರಿಸ್ತೇನೆ, ಕಾಯ್ತಾ ಇರಿ, ಓಕೆನಾ? ಎದುರು ಹೋಗೋಣ, ಮತ್ತೆ ಮೇಲೆ ಹೋಗೋಣ. ಸೊ ಸ್ನೇಹಿತರೆ, ಹೋಗ್ತಾ ಇದ್ದೀವಿ ಎದುರು, ಜಾಗ್ರತೆಯಲ್ಲಿ ಹೋಗ್ಬೇಕು. ಓ ಗಾಡ್. ಸೊ ಸ್ನೇಹಿತರೆ, ಇದು ಸನ್ ಬಾತಿಂಗ್ ಏರಿಯಾ ಅಂತೆ. ಇಲ್ಲಿ ಫಾರಿನರ್ಸ್ ಜಾಸ್ತಿ ಟ್ಯಾನ್ ಆಗ್ಬೇಕು ಅಂದ್ರೆ, ನಮ್ಗೆ ಟ್ಯಾನ್ ಆಗ್ಲಿಕ್ಕೆ ಬೇಡ, ಟ್ಯಾನ್ ಆಗ್ಬೇಕು ಅಂದ್ರೆ ಇಲ್ಲಿ ಬಂದು ಕುತ್ಕೊಳ್ತಾರೆ. ವ್ಯೂ ಜೊತೆ ಇಲ್ಲಿ ಮಲ್ಕೊಂಡಿದ್ರೆ ಸನ್ ಟ್ಯಾನ್ ಆಗ್ತಾರೆ. ಯಾರು ಬಿಳಿ ಬಿಳಿ ಇರ್ತಾರಲ್ಲ ಅವರಿಗೆ ಸ್ವಲ್ಪ ಟ್ಯಾನ್ ಆಗ್ಬೇಕು ಅಂದ್ರೆ. ಬಟ್ ಕ್ರೇಜಿ ಇದೆ ಸ್ನೇಹಿತರೆ.
ಸ್ನೇಹಿತರೆ, ಕ್ರೇಜಿ ಎಕ್ಸ್ಪೀರಿಯನ್ಸ್ ಇದು. ಓಪನ್ ಓಷನ್ ಎದುರು and you are experiencing like next level. And ಈ ವಿಷಯ ಏನ್ ಗೊತ್ತಾ, ಇಡೀ ಯಾಟ್ನ ನಾವು ಬುಕ್ ಮಾಡಿದ್ದೇವೆ. ಯೂಶುವಲಿ ತುಂಬಾ ಜನ ಸೇರಿ ಮಾಡ್ತಾರೆ, ಇಡೀ ಯಾಟ್ ನಮ್ದು. ನಾನು, ರಿಜಾಯ್ಸ್, ನನ್ನ ಫ್ರೆಂಡ್ ಕಂಪನಿ ಕರ್ಕೊಂಡು ಬಂದಿದ್ದೇವೆ, ಮೂರೇ ಜನ. ಕ್ರೇಜಿ. ಇದಾದ್ಮೇಲೆ ಮೇಲೆ ಹೋಗೋಣ. ಬೇಗ ವಿಡಿಯೋ ಮುಗಿಸ್ಬೇಕು, ಮತ್ತೆ ನಂಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕು. ನಾನು ಎಂಡ್ ಪಾಯಿಂಟಿಗೆ ಹೋಗ್ತೀನಿ, ಬಿದ್ರೆ ಇಲ್ಲೇ ಮುಗೀತು. ರಿಜಾಯ್ಸ್ ಅಪ್ಲೋಡ್ ಮಾಡಿ ಆಯ್ತಾ ವಿಡಿಯೋ. ಕ್ರೇಜಿ ವ್ಯೂ, ಬನ್ನಿ ಎಕ್ಸ್ಪೀರಿಯನ್ಸ್ ಮಾಡಿ. ಇದು ಫ್ರಂಟ್ ಪಾಯಿಂಟ್ ಅಲ್ಲಿ ಇದ್ದೇವೆ ನಾವು ಯಾಟ್ ಇದು. ಈಗ ತಿರುಗಿ ಮೇಲೆ ಹೋಗೋಣ, ಮತ್ತೆ ಒಳಗೆ ಹೋಗೋಣ. ಜಾಸ್ತಿ ಹೊತ್ತು ಇಲ್ಲಿ ನಿಂತ್ರೆ ಭಯ ಆಗತ್ತೆ, ಸ್ಟಿಲ್ ಇರುವಾಗ ಇರ್ಬೇಕು, ಇಲ್ಲರಲ್ಲಿ ಬಿದ್ಕೊಂಡಿರ್ಬೇಕು. ಹೋಗೋಣವಾ? ನೀವು ಕಮೆಂಟ್ ಮಾಡಿದ್ರಿ ಅಂತ ನಾನು ಇಡೀ ಯಾಟ್ ಬುಕ್ ಮಾಡಿರೋ ಸ್ನೇಹಿತರೆ. ಬಿದ್ದ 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 ಬಿದ್ದ. ತಂಗಾಳಿಯಲ್ಲಿ ನಾನು ತೇಲಿ ಬಂದ ಸ್ನೇಹಿತರೆ, ಫುಲ್ ಹೆದ್ರಿಕೆ ಆಗ್ತುಂಟು. But crazy vibe, crazy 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 crazy. ಮೇಲೆ ಹೋಗೋಣ ಈಗ, ಬನ್ನಿ. ಈಗ ಸ್ವಲ್ಪ ಸೇಫ್ ಫೀಲ್ ಆಯ್ತು, ಮೇಲೆ ಹತ್ತೋಣ ಸ್ನೇಹಿತರೆ. ಮೇಲೆ ಹತ್ತಿದ್ದೇವೆ ಈಗ. ಅಂಡ್ ನಂದು ಇನ್ನೊಬ್ಬ ಫ್ರೆಂಡ್ ಇದ್ದಾರೆ ಇಲ್ಲಿ. Bro, say hi to our audience.
Hi.
Aniketan ಅಂತ. ನಾವು PU ಒಟ್ಟಿಗೆ ಮಾಡಿದ್ವಿ.
PU ಅಲ್ಲಿ ಒಟ್ಟಿಗೆ ಇದ್ವಿ ಅವಾಗ, PU ಅಲ್ಲಿ ಒಟ್ಟಿಗೆ ಮಾಡಿ.
ಸೊ he has moved ಇಲ್ಲಿ ದುಬೈಲಿ ಅವ್ರಿಗೆ ವರ್ಕ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಇದು ನೀವು ವರ್ಕ್ ಮಾಡೋ ಕಂಪನಿಯಲ್ಲೇ ಇದು ಎಂತ ಹೆಸರು, ಸನ್ಶೈನ್ ಅಂತ.
ನಮ್ದು ಸನ್ಶೈನ್, ಸನ್ಶೈನ್.
ಸೊ ಸೆಕ್ಸಿ ಪ್ಲೇಸ್. ನಾವು ಒಳಗಡೆ ಹೋಗಿ ತೋರಿಸ್ತೇನೆ. ಫಸ್ಟ್ ಈ ವ್ಯೂ ಎಂಜಾಯ್ ಮಾಡೋಣ. ಎಣಿಸಿಯೇ ಇರ್ಲಿಲ್ಲ ಸ್ನೇಹಿತರೆ that we will meet like this. ನಾನು ವ್ಲಾಗ್ ಮಾಡ್ತಾ ಇರ್ತೀನಿ.
ಹೌದೌದು, ತುಂಬಾ ವರ್ಷ ಆಯ್ತು.
ಅನಿಕೇತನ್ 7-8 years, 8 years.
PUC last meet ಆಗಿದ್ದು ನಾವು. ಹಾ, almost 7-8 years.
Crazy. We all are in one corner, but then somehow we met.
Meet together. Yeah.
So ಸ್ನೇಹಿತರೆ, ಇಲ್ಲಿ ಎರಡು ಟೈಪ್ ಕ್ಯಾಪ್ಟನ್ ಸೀಟ್ ಇದೆ. ಒಂದು ಇದು, ಒಂದು ಕೆಳಗೆ. ಇನ್ ಕೇಸ್ ಔಟ್ಡೋರ್ ಡ್ರೈವ್ ಮಾಡ್ಬೇಕಾದ್ರೆ ಇಲ್ಲಿ. ಈಗ ಅವ್ರು ಹೇಳಿದ್ರು ರಂಜಾನ್ ಇರೋ ಕಾರಣ ಅವ್ರು ಕೆಳಗಿಂದಲೇ ಡ್ರೈವ್ ಮಾಡ್ತಿದ್ದಾರೆ. ಸೊ ನಂಗೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಸಿಕ್, ನಾನು ಇಲ್ಲಿ ತಿರುಗಿಸಿದ್ರೆ ಕಂಟ್ರೋಲ್ ತೆಗ್ದ ಅಲ್ಲ. If I move here, it will move. Oh, either ಇಲ್ಲಿ ಡ್ರೈವ್ ಮಾಡ್ಬೋದು, ಇಲ್ಲ ಕೆಳಗೆ ಹೋಗಿ ಮಾಡ್ಬೋದು. ಸೊ ಸ್ನೇಹಿತರೆ, ಬೇಕು ಅಂದ್ರೆ ಪ್ರೈವಸಿ ಬೇಕು, ನೀವು ಪಾರ್ಟ್ನರ್ ಜೊತೆ ಇದ್ದೀರಾ ಅಂದ್ರೆ ಇಲ್ಲಿ ಕೂರ್ಬೇಕು. ಇಲ್ಲಿ ನಾವು ಮೂರ್ ಜನ ಸಹ ವಿದೌಟ್ ಪಾರ್ಟ್ನರ್ ಇದ್ದೀವಿ. ಅಲ್ಲಿ ನೋಡಿ, ಹಾ, ನನ್ನ ಪಾರ್ಟ್ನರ್ ಅಲ್ಲಿದೆ, ಎಲ್ಲಿದ್ದಾರೆ ನಾನು ಹುಡುಕ್ಬೇಕಷ್ಟೇ ಇನ್ನು. ಸೊ ಈಗ ಇದು ನಿಮ್ದು ಮದುವೆ ಆಗಿದೆ ಅಂತೆಲ್ಲ ಹೇಳ್ಬೇಡಿ ಪ್ಲೀಸ್, ದಯವಿಟ್ಟು. ಅದು ಸೀನ್ ಬರ್ತದೆ, ನಿಮ್ಗೆ ಗೊತ್ತಾಗ್ತದೆ ಬೇಗ. ಎನಿವೇಸ್, ತುಂಬಾ ಪೀಸ್ಫುಲ್ ಇದೆ. Even this place, good cool breeze, enjoy. ಇಲ್ಲಿ ಬಂದು ಸಹ ಕೂತ್ಕೊಳ್ಬೋದು. So you have this area and then party, dance ಎಲ್ಲ ಮಾಡ್ಬೇಕಂದ್ರೆ ಅಲ್ಲಿ. ಇಲ್ಲಿ ಅನ್ಫಾರ್ಚುನೇಟ್ಲಿ ಡಾನ್ಸ್ ಮಾಡ್ಲಿಕ್ಕೆ, ಹೌದು, ತುಂಬಾ ಜನ ವ್ಲಾಗ್ಸ್ ವಿಡಿಯೋ ನೋಡಿರ್ತೀರಾ, ಫಾರಿನ್ ಹುಡುಗಿಯರ ಜೊತೆ ಆ ಅಂತ ಡಾನ್ಸ್ ಮಾಡಿರ್ತಾರೆ. ನಾವು ನಮ್ಗೆ ಹಾಗೆ ಮಾಡ್ಲಿಕ್ಕೆ ಆಪರ್ಚುನಿಟಿ ಇಲ್ಲ, ನಮ್ಗೆ ಮಾಡ್ಲಿಕ್ಕೆ ಸಹ ಬೇಡ.
ಈಗೆಲ್ಲ ಕಮೆಂಟ್ ಹಾಕ್ತಾರೆ, ಬಿಟ್ರೆ ಮಾಡ್ತೀರಾ ಹಿಂದೆ ಇದ್ದಾರೆ ಅಂತ, ಬಟ್ ನಾವು ಆಗಿಲ್ಲ. So this is the party place. ಈಗ ನಾವು ಪಾರ್ಟಿ ಮಾಡ್ಲಿಕ್ಕೆ ಯಾರಿಲ್ಲ ಸ್ನೇಹಿತರೆ. ಯಾರಿಗಾದ್ರೂ ನೆಕ್ಸ್ಟ್ ಟೈಮ್ ನನ್ನ ಜೊತೆ ಬರ್ಬೇಕು, ಪಾರ್ಟಿ ಮಾಡ್ಬೇಕಾದ್ರೆ ಕಮೆಂಟ್ ಮಾಡಿ ಅಲ್ಲ, ಕರ್ಕೊಂಡ್ ಬರುವ ಸ್ನೇಹಿತರೆ.
ಕರ್ಕೊಂಡ್ ಬರುವ.
ನೆಕ್ಸ್ಟ್ ಸಿಟ್ಟಿಂಗ್ ಏರಿಯಾ ಇಲ್ಲಿ ಅಲ್ಲ, ಇಲ್ಲಿ ಇಲ್ಲಿ ನಿಮ್ಗೆ ಬಿತ್ಕೊಳ್ಬೋದಾದ್ರೆ ಬಿತ್ಕೊಳ್ಬೋದು, ಕುತ್ಕೊಳ್ಬೋದಾದ್ರೆ ಕುತ್ಕೊಳ್ಬೋದು, ಎಂತಾದ್ರೂ ಮಾಡ್ಬೇಕಂದ್ರೆ ಮಾಡ್ಬೋದು. ಡಬಲ್ ಮೀನಿಂಗ್ ತಗೊಳ್ಬೇಡಿ, ನಾನು ಸಿಂಗಲ್ ಮೀನಿಂಗ್ ಅಲ್ಲಿ ಮಾತಾಡೋದು. ಅಲ್ಲಿ ಅಭಿಲಾಷ್ ನಗಡ್ತಾ ಇದ್ದಾನೆ, ಯಾಕೆ ಬ್ರೋ? ಅಲ್ಲ, this is also peaceful area. ಮಾತ್ರ ಹಿಂದೆ ಬಿದ್ರೆ ಹೋಯ್ತು. ಓ ಮೈ ಗಾಡ್ ಸ್ನೇಹಿತರೆ, this is heaven. The best part ಎಂತ ಗೊತ್ತಾ ಸ್ನೇಹಿತರೆ, ಯಾವಾಗ್ಲೂ ಯಾಟ್ ಪಾರ್ಟಿ ಯಾಟ್ ಬುಕ್ ಮಾಡುವಾಗ 10-20 ಜನ ಸೇರಿ ಮಾಡ್ತಾರೆ ಅಲ್ಲ Abhilash? There are lot of people. ನಾವು 25 ಜನ ಬರ್ಬೋದು ಇಲ್ಲಿ.
Can carry up to 25 at a time.
ನಾವಿಲ್ಲಿ ಇಂಡಿವಿಜುವಲ್ ಆಗಿದ್ದೇವೆ. ಅದು ಡೈಲಾಗ್ ಉಂಟಲ್ಲ, ನಾನು ಕೆಳಗಿದ್ದೆ, ಆಗ ಅವನು ಹೇಳೋದು ಎಂತ, ಕ್ಯಾ ಚಾಹಿಯೇ ರೇ ತೆರಕೋ ದುನಿಯಾ ಅಂತ ಫೀಲಿಂಗ್ ಸ್ನೇಹಿತರೆ. Trust me, it is very nice, like you have control over everything ಅಂತ. So this was the place. ಒಂದ್ಸತಿ ನಿಮ್ಗೆ ವ್ಯೂ ನೋಡ್ವಿ ಎಲ್ಲ ತೋರ್ಸ್ಬೇಕಲ್ಲ, ಒಂದ್ಸತಿ ಸಿನಿಮ್ಯಾಟಿಕ್ ಆಗಿ ತೋರಿಸ್ತಾರೆ, ಮತ್ತೆ ಕೆಳಗೆ ಹೋಗೋಣ, ಯಾಕಂದ್ರೆ ನೀವು ಬೈಬಾರ್ದು ಅಂತ ನಿಮ್ಗೋಸ್ಕರ. ಸ್ನೇಹಿತರೆ, ಔಟ್ಸೈಡ್ ಟೂರ್ ಆಯ್ತು, ಈಗ ಇನ್ಸೈಡ್ ಟೂರ್ ಮಾಡೋಣ ಬನ್ನಿ, ಹೋಗೋಣ ಒಳಗೆ. ಹಾ, ಓಕೆ. ಸೊ ಸ್ನೇಹಿತರೆ, ನಾವು ಎಂಟರ್ ಆಗಿದೆ ಒಳಗೆ. ಅಲ್ಲಾಡ್ತಾ ಉಂಟು, ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು ನೀವು. ಎಂಟರ್ ಆದ ಕೂಡಲೇ ಇಲ್ಲಿ ಸೈಡಲ್ಲಿ ಒಂದು ಸೋಫಾ ಇದೆ. ಎಗೇನ್ ನಿಮಗೆ ಚಿಲ್ ಮಾಡಬೇಕು, ವ್ಯೂ ಜೊತೆ ಕೂತ್ಕೊಳ್ಬೇಕು ಅಂದ್ರೆ ಆಪೋಸಿಟ್ ಹೋದ್ರೆ. ಅಂಡ್ ಬೆಸ್ಟ್ ಪಾರ್ಟ್ ನೋಡಿ, ಇಲ್ಲಿ ಸ್ಪೀಕರ್ಸ್ ಇದೆ, ಮ್ಯೂಸಿಕ್ ಆಗಿ ಡಾನ್ಸ್ ಮಾಡುವಾಗ. This is the bigger sofa. ಎದುರಿಲ್ಲಿ table, ನೀರ್ ಬಾಟ್ಲ್ ಬೇಕಾದಷ್ಟಿದೆ. ಹಾಗೆ ಮುಂದೆ ಹೋಗ್ತಾ ಹೋಗೋಣ. ಇದು ಹಾಲ್ ತರ, ಓಕೆನಾ? ಟಿವಿ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ. ಓಕೆ, ಕಿಚನ್ ಏರಿಯಾಗೆ ಹೋಗೋಣ ಸ್ನೇಹಿತರೆ. ಕಿಚನ್ ಇದೆ. ಕಿಚನ್ಗೆ ಬಂದ್ರೆ ಇಲ್ಲಿ ಸ್ಲ್ಯಾಬ್ ಅಂಡ್ then induction, ನಿಮಗೆ ಬೇಕಾದ್ರೆ ಇಂಡಕ್ಷನ್, ಫ್ರಿಡ್ಜ್. ಬಟ್ ನೀವು ಇಲ್ಲಿ ಜಾಸ್ತಿ ಮೇಜರ್ ಆಗಿ ದೊಡ್ಡ ದೊಡ್ಡ ಐಟಮ್ ಎಲ್ಲ ಕುಕ್ ಮಾಡೋಕ್ಕಾಗಲ್ಲ. ರೆಗ್ಯುಲರ್ ಕಿಚನ್, ಓಕೆನಾ? ಸೊ ಈಸಿ ಸ್ನ್ಯಾಕ್ಸ್ ಏನಾದರೂ ಮಾಡಬೇಕು ಅಂದರೆ ನೀವು ಮಾಡ್ಕೋಬೋದು. But you have to carry and bring food. ಇಲ್ಲಿ ಫುಡ್ ಸಿಗಲ್ಲ, ನೀವು ತಗೊಂಡು ಬರಬೇಕಾಗತ್ತೆ. ಸೊ ಹಾಗೆ ಬಂದರೆ ಸೈಡಲ್ಲಿ again where you can sit and eat ಜಾಗ ಇದೆ. Okay, so again comfortable space. Direct ಕ್ಯಾಪ್ಟನ್ನ ಎದುರು ನಾವು ಕೂತ್ಕೊಳ್ತೇವೆ. ಕ್ಯಾಪ್ಟನ್ ಅನ್ನು ತೋರಿಸ್ತೇನೆ ನಿಮಗೆ. ನಾನು ಹೇಳಿದ್ನಲ್ಲ, ಮೇಲೆ ಒಂದು ಜಾಗ ಇದೆ, ಹಾಗೆ ಕೆಳಗೆ ಸಹ ಡ್ರೈವಿಂಗಿಗೆ ಜಾಗ ಇದೆ ಅಂತ. ಸೊ ಅಲ್ಲಿ ನೋಡಿ, So that is the captain area. ಅಲ್ಲಿ ಅವ್ರು ಡ್ರೈವ್ ಮಾಡ್ತಾ ಇರ್ತಾರೆ. ನೀವು ಮೇಲಿಂದ ಸಹ ಡ್ರೈವ್ ಮಾಡ್ಬೋದು, ಇಲ್ಲಿಂದ ಸಹ ಡ್ರೈವ್ ಮಾಡ್ಬೋದು. ಆಪ್ಕಾ ನಾಮ್ ಕ್ಯಾ? ಯೂಸುಫ್. ಯೂಸುಫ್ ಬಾಯ್. और आपका? ಅವರು ಕ್ರೂ, आप क्रू हो ना इधर? आप कितने साल से काम कर रहे हो? 2 साल. Very nice. So ಸ್ನೇಹಿತರೆ, ವರ್ಕೌಟ್ ಮಾಡಬೇಕು ಅಂದ್ರೆ ಇಲ್ಲಿ ವರ್ಕೌಟ್ ಮಾಡ್ಬೋದು, ಆಯ್ತಾ? ಈಗ ಫಸ್ಟ್ ಒಂದು ಬೆಡ್ರೂಮಿಗೆ ಹೋಗೋಣ. 2 ಬೆಡ್ರೂಮ್ ಇದೆ, 2 ಬೆಡ್ರೂಮ್ ತೋರಿಸ್ತೀನಿ. ಫಸ್ಟ್ ಬೆಡ್ರೂಮ್ ಎಂಟರ್ ಆಗ್ತಾ ಇದ್ದೀವಿ. ಕೆಳಗೆ ಬಂದು ಟೈಟಾನಿಕ್ ಅಲ್ಲಿ ಇದ್ದಾಗ ಆಗ್ತಿದೆ. ಅವ್ರ ಕ್ರೂಗೆ ಮಲಗಬೇಕು ಅಂದ್ರೆ ಒಳಗೆ ರೆಗ್ಯುಲರ್ ರೂಮ್ ಇದೆ, ಆಯ್ತಾ? ಅದಾದ್ಮೇಲೆ ರೂಮಿಗೆ ಎಂಟರ್ ಆಗೋಣ. ಸೊ ಎಂಟರ್ ಆಗ್ತಾ ಆಗ್ತಾ ರೂಮ್ ಬರುತ್ತೆ. ಕಬಟ್ ಇದೆ, ಲೈಫ್ ಜಾಕೆಟ್ ಎಲ್ಲ ಇಟ್ಟಿದ್ದಾರೆ. ಯೂಶಲಿ ಜನ ಓವರ್ ನೈಟ್ ಬಂದಿರಲ್ಲ, ಇಲ್ಲೇ ಇರ್ತಾರೆ. ಅಂಡ್ ಬೆಡ್, ಗೂಚಿ ಬೆಡ್ ನೋಡಿ, ಇದು ಬ್ರ್ಯಾಂಡಿಂಗ್ ಅಲ್ಲ ಬ್ರೋ, ಗೂಚಿ ಹಾಕಿದ್ರೆ ಜನ ಪ್ರೀಮಿಯಂ ಇದೆ ಅಂತ ಅನ್ಕೊಳ್ತಾರಂತ. ಸೊ ಇಲ್ಲಿ ಕೂತ್ಕೊಂಡು ನೀವು ಫೋನ್ ಚಾರ್ಜ್ ಮಾಡ್ಬೋದು ಅಥವಾ ಏನೇ ಬೇಕಾದ್ರೆ ಮಾಡ್ಬೋದು. ಕ್ರೇಜಿ ಇದೆ. ಚಿಕ್ಕ ರೂಮು, ಟಿವಿ ಸಹ ಕೊಟ್ಟಿದ್ದಾರೆ. ಪ್ರೈವೇಸಿ ಬೇಕು ಅಂದ್ರೆ ಇಲ್ಲಿ ಬಂದು ಕೂತ್ಕೊಳ್ಬೋದು. ಬಟ್ ಅದೇ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಬಂದ್ರೆ ಇಲ್ಲಿ ಪ್ರೈವೇಸಿ ಸಿಗಲ್ಲ, ಅವರಿಬ್ರು ಇರ್ತಾರೆ, ಒಂಥರ ನಿಮ್ಗೆ ನಾಚಿಕೆ ಆಗ್ಬೋದು. But it depends on you, if you are open minded, okay. Crazy simple room ಇದು, ಬಟ್ ವುಡನ್ ಇಂದ ಮಾಡಿದ್ದಾರೆ. ಓ, ಮೇಲಿಂದ ನಿಮಗೆ ಓ ಆಗತ್ತಾ? ಹಾ, ಬೇಡವಾ? ಬೇಡ ಸ್ನೇಹಿತರೆ, ಮತ್ತೆ ಓಪನ್ ಮಾಡಿ ಏನಾದ್ರು ಆದ್ರೆ. ಇನ್ನೊಂದು ರೂಮಿಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಫುಲ್ ಶೇಕಿ ಶೇಕಿ ಇದೆ, ಬೇಜಾರು ಮಾಡ್ಕೊಳ್ಬೇಡಿ, ಯಾಕಂದ್ರೆ ಬೋಟ್ ಮೂವ್ ಆಗ್ತಿದೆ, ಆದಷ್ಟು ರೆಕಾರ್ಡ್ ಮಾಡ್ತಿದ್ದೇವೆ. ಇನ್ನೊಂದು ರೂಮಿಗೆ ಹೋಗೋಣ ಬನ್ನಿ. ಸೊ ಸ್ನೇಹಿತರೆ, ಇದು ಕ್ರೇಜಿ ಇದೆ. ಒಳಗಡೆ ಒಳಗಡೆ ರೌಂಡ್ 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 ರೌಂಡ್. ಇದು ಸ್ವಲ್ಪ ನೈಸ್. ಇಲ್ಲಿ ಲೂಯಿ ವಿಟಾನ್ ಅಂತೆ, ಮಿರರ್ ಸಮೇತ ಇದೆ. Crazy. Same similar room, wash room ಅಲ್ಲಿ ಒಂದು ಲೈಟ್ ಇದೆ. ಇಲ್ಲಿ ಸ್ವಲ್ಪ ನಿಮಗೆ ಪ್ರೈವಸಿ ಇದೆ, ಎಲ್ಲರಿಂದ ದೂರ ಇರ್ತೀರಾ. ಒಂದು ಇಡ್ಲಿಕ್ಕೆ ಏನೋ ಕೊಟ್ಟಿದ್ದಾರೆ, ಮತ್ತೆ ಇಲ್ಲಿ ಕುತ್ಕೊಳ್ಬೋದು. ಅಬ್ಬಾ, ಬಿದ್ದೆ ಬಿದ್ದೆ ಬಿದ್ದೆ. So this is the room, ಓಕೆನಾ? ಬೇಸಿಕ್ ರೂಮ್, ಅಷ್ಟೇನಿಲ್ಲ, ಕಬಟ್ ಎಲ್ಲ ಇಟ್ಟಿದ್ದಾರೆ. ಸೊ ಸೆಕೆಂಡ್ ರೂಮ್, ಟೋಟಲ್ 2 ಬೆಡ್ರೂಮ್ ಇರುತ್ತೆ, ಒಂದು ಹಾಲು, ಒಂದು ಕಿಚನ್, ಮತ್ತೆ ಔಟ್ಸೈಡ್ ವ್ಯೂ. ಕ್ರೇಜಿ ಅಲ್ಲ? ಅಗೇನ್ ನಾನು ಸಾರಿ ಕೇಳ್ತೀನಿ, ಫುಲ್ ಶೇಕಿಂಗ್ ಇದೆ ಅಂತ, ಯಾಕಂದ್ರೆ ಏನ್ ಮಾಡೋಕ್ಕಾಗಲ್ಲ, ವೇವ್ಸ್ ಇದೆ ಅಲ್ಲ, ಆದಷ್ಟು ಸ್ಟಿಲ್ ಆಗಿ ತೆಗಿತಾ ಇದ್ದೀವಿ. ಬನ್ನಿ ಮೇಲೆ ಹೋಗೋಣ. ಸೊ ಸ್ನೇಹಿತರೆ, ನಾನು ಅಟ್ಲಾಂಟಿಸ್ ಅಂತ ಹೇಳ್ತಿದ್ನಲ್ಲ, ಅಲ್ಲೇ ಇದೆ ನೋಡಿ. ಇದ್ರ ಎದುರು ಈಗ ಸ್ವಲ್ಪ ನಿಂತಿದೆ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಬೇಕು. ಅದು ಅಟ್ಲಾಂಟಿಸ್ ಪಾಮ್ ಆ ಕಡೆ ಇದೆ, ಅದು ಅಟ್ಲಾಂಟಿಸ್ ರಾಯಲ್ ಅಂತ. ಅದು ಇದ್ರಿಗಿಂತ ಸಹ expensive. So hopefully one day will go there. So ಈಗ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಣ. ನಿಮಗೆ ವಿಡಿಯೋ ತಾಗಿತ್ತು ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಕಂಟಿನ್ಯೂ ಮಾಡ್ತೀನಿ ವಿಡಿಯೋ ಇದಾದ್ಮೇಲೆ. ಸೊ ಫೈನಲಿ ಸ್ನೇಹಿತರೆ, ಎಲ್ಲ ನೋಡಿದ್ರಿ, ವ್ಯೂ ನೋಡಿದ್ರಿ, ಎಲ್ಲ ನೋಡಿದ್ರಿ. ಹೋಪ್ಫುಲಿ ನಿಮಗೆ ಇಷ್ಟ ಆಯಿತು. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಡಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ, ಅದು ನಾನು ಮನೆಗೆ ಹೋಗಿ ಹೇಳ್ತೀನಿ, ನೀವು ಕಾಯಬೇಕು. That is something very important. ನೀವು ಖುಷಿ ಆಗ್ತೀರಾ ಅದರಿಂದ, ಓಕೆನಾ? ಸೊ ಕಾಯ್ತಾ ಇರಿ. ಈಗ ಇಲ್ಲಿಂದ ಹೊರಡ್ತೇವೆ. ಬೇರೆ ನಿಮಗೆ ಇದ್ರ ಬಗ್ಗೆ ಏನೇ ಡೌಟ್ ಇದ್ರೂ ನೀವು DM ಮಾಡಿ, ನಾನು ರಿಪ್ಲೈ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ಕ್ಲಿಪ್ಪಲ್ಲಿ.
ಸೊ ಸ್ನೇಹಿತರೆ, ಮನೆಗೆ ಬಂದ್ಬಿಟ್ವಿ. ಯಾಟ್ ಆಗಿ ಸ್ವಲ್ಪ ಶಾಪಿಂಗ್ ಮಾಡಿ ಬಂದಿದ್ದೇವೆ. ನೀವು ನೋಡ್ಬೋದು ಐಟಮ್ ಎಲ್ಲ. ಇದೆಲ್ಲ ಯಾಕೆ ತಗೊಂಡಿರೋದಂದ್ರೆ ಒಂದು ಸ್ಪೆಷಲ್ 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 ವಿಡಿಯೋಗೋಸ್ಕರ. ಅದು ವಿಡಿಯೋ ಬರುತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಆ್ಯಂಡ್ ಇದು ನಂದು ದುಬೈದು ಲಾಸ್ಟ್ ವ್ಲಾಗ್ ಆಗಿರುತ್ತೆ, ಯಾಕಂದರೆ ಅರ್ಜೆಂಟ್ ಕೆಲಸ ಬಂತು ನನಗೆ ಬ್ಯಾಂಗ್ಳೂರಲ್ಲಿ, ಹಾಗೆ ಹೋಗಬೇಕು ಅಂತ ಹೊರಡ್ತಾ ಇರೋದು. ನೀವು ಇಷ್ಟು ಸಪೋರ್ಟ್ ಮಾಡಿದ್ರಿ, ತುಂಬ thank you, ತುಂಬ ಖುಷಿ ಆಯ್ತು ಎಲ್ಲ ವೀಡಿಯೋಗೆ. ಇದೇ ಥರ ವಾಪಸ್ ಹೋದ್ಮೇಲೆ ಸಹ ವೀಡಿಯೋ ಸಪೋರ್ಟ್ ಮಾಡಿ, ಕ್ರೇಜಿ ಕ್ರೇಜಿ ಕಾಂಟೆಂಟ್ ಬರುತ್ತೆ, ಓಕೆನಾ? Again thank you so much. ಇನ್ನೊಂದ್ಸತಿ ನಾನು ಎಷ್ಟು thank you ಹೇಳಿದ್ರೆ ಸಾಕಾಗಲ್ಲ. Thank you so much for all your love and support. Special video ಬರುತ್ತೆ, ಕಾಯ್ತಾ ಇರಿ ನೆಕ್ಸ್ಟ್ ವೀಡಿಯೋಗೆ. ಸೊ ಸ್ನೇಹಿತರೆ, ಫೈನಲಿ ನಾವು ಹೋಗೋ ಟೈಮ್ ಆಗಿದೆ. ನಾನು ಹೇಳಿದ್ನಲ್ಲ ಲಾಸ್ಟ್ ವ್ಲಾಗ್ ಅಂತ. ಸೊ ಇಲ್ಲಿ ಹೇರ್ ಕಟ್ ಎಲ್ಲ ಮಾಡಿ ಹೀರೋ ಥರ ಆಗ್ಬಿಟ್ಟಿದ್ದಾರೆ. ಸೊ ಸ್ನೇಹಿತರೆ, ಹೋಗ್ತಾ ಇದ್ದೀವಿ, ಅರ್ಜೆಂಟ್ ಕೆಲಸ ಬಂತು, ಫೈನಾನ್ಷಿಯಲ್ ಇಯರ್ ಎಂಡ್ ಅಲ್ಲ, CA ಕರಿತಿದ್ದಾರೆ. ಸೊ ಅಕೌಂಟ್ಸ್ ಎಲ್ಲ ಆ ಕಡೆ ಈ ಕಡೆ ಮಾಡಬೇಕು, ಏನೋ ಕೆಲಸ ಇದೆ, ಹೋಗಬೇಕು. ಸೊ ಬಾಯ್ ಹೇಳಲಿಕ್ಕೆ ಬಂದಿದ್ದಾರೆ ನಮ್ಮ ಮನೆಗೆ ಸ್ಯಾಮ್ ಅವರು. ಜಗಳ ಇಲ್ಲ ಅಂತ ಪ್ರೀವಿಯಸ್ ವಿಡಿಯೋಲ್ಲೇ ಗೊತ್ತಾಗಿರುತ್ತೆ, ಬಟ್ ಹಾಗೆ
ದಿರಾಮ್ಸ್ ಎಲ್ಲ ಕೊಟ್ಬಿಟ್ಟು ಹೋಗ್ಬಿಡಿ.
ಬೆಂಗಳೂರಲ್ಲಿ ಸಿಗ್ತೀನಿ.
ಸಿಗೋಣ. ಬೆಂಗಳೂರಿಗೆ ವ್ಲಾಗ್ ಮಾಡಲ್ವಾ? ಯಾಕೆ?
ಡೈರೆಕ್ಟ್ ಬೆಂಗಳೂರಲ್ಲಿ ನಾವು ಸಿಗೋದು ಸ್ನೇಹಿತರಿಗೆ, ಯಾಕಂದ್ರೆ ಏನು ಫ್ಲೈಟಲ್ಲಿ ಕೂತ್ಕೊಂಡು ಬರೋದು, ಬೇರೆ ಸ್ಪೆಷಲ್ ಕೆಲಸ ಮಾಡ್ಲಿಕ್ಕಿಲ್ಲ.
ಈ ಫಸ್ಟ್ ಕ್ಲಾಸಲ್ಲಿ ಹೋಗಿ.
ನೀವು ದುಡ್ಡು ಕೊಟ್ಟರೆ ಹೋಗ್ತೀನಿ, ಪಾಪದವ್ರು ನಾವು.
ಆಯ್ತು.
So bye Sanjay bro, bye, ಸಿಗೋಣ.
Bye bro.
Bye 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 Manish.
Bye bye bye.
Rejoice ನನ್ನ ಜೊತೆ ಬರ್ತಾರೆ. ಸೊ ಅಂಟಿಲ್ ನೆಕ್ಸ್ಟ್ ಟೈಮ್, ನಮಸ್ಕಾರ ಸ್ನೇಹಿತರೆ, Take care.
ನಮಸ್ಕಾರ ಸ್ನೇಹಿತರೇ.